ನಮಸ್ಕಾರ ಸ್ನೇಹಿತರೆ, ಇಟ್ಗೆ ಹೇಮಂತ್ ಯೂಟ್ಯೂಬ್ ಚಾನಲ್ಗೆ ಮತ್ತೊಮ್ಮೆ ನಿಮಗೆಲ್ಲ ಸ್ವಾಗತ. ನಾನು ನಿಮ್ಮ ಗೆಳೆಯ ಹೇಮಂತ್. ರಾಜ್ಯ ರಾಜಕಾರಣದ ಸ್ಫೋಟಕ ಮಾಹಿತಿಯೊಂದನ್ನು ಹೊತ್ತು ನಾನೀಗ ನಿಮ್ಮ ಮುಂದೆ ಬಂದಿದ್ದೇನೆ. ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ನೂರ ಮೂವತ್ತೈದಕ್ಕೂ ಹೆಚ್ಚು ಶಾಸಕರ ಬೃಹತ್ ಸಂಖ್ಯೆಯ ಒಂದು ಬೆಂಬಲದೊಂದಿಗೆ ರಾಜ್ಯದಲ್ಲಿ ಸ್ಥಾಪನೆಯಾಗಿರ್ತಕ್ಕಂಥ ಸಿದ್ದರಾಮಯ್ಯ ನೇತೃತ್ವದ ಸರ್ಕಾರ ಅಸ್ತಿತ್ವಕ್ಕೆ ಬಂದ ದಿನದಿಂದನೂ ಕೂಡ ರಾಜ್ಯದ ಅನೇಕ ವಿಪಕ್ಷ ನಾಯಕರು ಈ ಸರ್ಕಾರದ ಆಯಸ್ಸು ಎಷ್ಟು ದಿನ ಉಳಿಯೋದಿಲ್ಲ, ಈ ಸರ್ಕಾರ ಶೀಘ್ರದಲ್ಲೇ ಬಿದ್ದೋಗುತ್ತೆ, ಹಾಗೆ ಹೀಗೆ ಅಂತಕ್ಕಂಥ ಮಾತುಗಳನ್ನ ಹೇಳ್ತಾನೆ ಬರ್ತಿದ್ರು. ಆದರೆ ಇದಕ್ಕೆ ಪೂರಕವಾದ ಬೆಳವಣಿಗೆಗಳು ಇವತ್ತಿನವರೆಗೂ ಕೂಡ ನಡೆದಿಲ್ಲ ಅಂತಕ್ಕಂಥದ್ದು ನಮ್ಮೆಲ್ಲರ ಗಮನಕ್ಕೆ ಬಂದಿದೆ. ಆದರೆ ಸ್ನೇಹಿತರೆ, ಇದೀಗ B Y Vijayendra B J ಪಿಯ ರಾಜ್ಯಾಧ್ಯಕ್ಷನಾಗಿ ನೇಮಕವಾದ ನಂತರ ಬಿ ಜೆ ಪಿಯಲ್ಲಿ ಉಂಟಾಗಿದ್ದಂತಹ binnamata ವನ್ನು ಹಂತ ಹಂತವಾಗಿ ಬಗೆಹರಿಸಿಕೊಳ್ಳೋದ್ರ ಮೂಲಕ ಕಳೆದ ವಿಧಾನಸಭಾ ಚುನಾವಣೆಯ ವೇಳೆಗೆ ಬಿ ಜೆ ಪಿ ಪಕ್ಷದೊಂದಿಗೆ ಮುನಿಸಿಕೊಂಡು ಪಕ್ಷವನ್ನು ತೊರೆದು ಕಾಂಗ್ರೆಸ್ ಪಕ್ಷಕ್ಕೆ ಸೇರ್ಪಡೆಯಾಗಿದ್ದಂತಹ ಒಬ್ಬೊಬ್ಬರೇ ನಾಯಕರನ್ನು ಈಗಾಗಲೇ ಬಿ ಜೆ ಪಿಗೆ ಮರು ಸೇರ್ಪಡೆ ಮಾಡ್ಕೊತಾ ಇರ್ತಕ್ಕಂಥದ್ದನ್ನು ನಾವೆಲ್ಲ ನೋಡಿದ್ದೀವಿ. ಇದೀಗ ಒಂದು ಹಂತದ ಬಿ ಜೆ ಪಿಯ bandaya ಬಹುತೇಕ ಮುಕ್ತಾಯ ಹಂತಕ್ಕೆ ತಲುಪಿರ್ತಕ್ಕಂಥ ಈ ಸಂದರ್ಭದಲ್ಲಿ ಬಿ ಜೆ ಪಿ ಹಾಗೂ ಜೆ ಡಿ ಎಸ್ ಜೊತೆಗೂಡಿ ಇದೀಗ ರಾಜ್ಯ ಸರ್ಕಾರದ ಬುಡಕ್ಕೆ ಟೈಮ್ ಬಾಂಬ್ ಒಂದನ್ನು ಫಿಕ್ಸ್ ಮಾಡಿದೆ ಅಂತಕ್ಕಂಥ ಮಾಹಿತಿ ಬರ್ತಾ ಇದೆ. ಖಂಡಿತವಾಗ್ಲೂ ಈ ಸುದ್ದಿನ ಯಾರು ಕೂಡ ನಂಬೋದಕ್ಕೆ ಅಸಾಧ್ಯ ಅಂತಲೇ ಹೇಳ್ಬೋದು. ಆದರೆ ರಾಜಕಾರಣದಲ್ಲಿ ಯಾವುದೂ ಕೂಡ ಅಸಾಧ್ಯ ಅಲ್ಲ. ಈ ಒಂದು ಮಾಹಿತಿಯನ್ನು ಆಧರಿಸಿ ಹೇಳೋದಾದರೆ, ಇನ್ನೇನು ಫೆಬ್ರವರಿ ಹದಿನಾರನೇ ತಾರೀಕು ಸನ್ಮಾನ್ಯ ಸಿದ್ದರಾಮಯ್ಯನವರು ಹದಿನೈದನೇ ಬಾರಿ ಏನು ಬಜೆಟನ್ನು ಮಂಡನೆ ಮಾಡ್ತಾ ಇದ್ದಾರೆ. ಆ ಬಜೆಟ್ ಮಂಡನೆಯ ನಂತರ ಸರ್ಕಾರದ ಬುಡಕ್ಕೆ ಪ್ರತಿಪಕ್ಷಗಳು ಟೈಮ್ ಬಾಂಬ್ ಒಂದನ್ನು ಇಟ್ಟಿದ್ದಾರೆ ಅಂತಕ್ಕಂಥ ಖಚಿತ ಮಾಹಿತಿ ಇದೀಗ ರಾಜ್ಯದ ರಾಜಕೀಯ ವಲಯಗಳ ಮೂಲಗಳಿಂದ ಬರ್ತಾ ಇದೆ. ನಿಮಗೆಲ್ಲ ಆಶ್ಚರ್ಯ ಆಗ್ಬೋದು ಅಲ್ವಾ? ಸುಮಾರು ನೂರ ಮೂವತ್ತೈದು ಶಾಸಕರ ಬೃಹತ್ ಸಂಖ್ಯೆಯನ್ನು ಹೊಂದಿರತಕ್ಕಂಥ ಕಾಂಗ್ರೆಸ್ ಸರ್ಕಾರ ಪತನ ಆಗೋದಕ್ಕೆ ಸಾಧ್ಯನಾ? ಒಂದು ವೇಳೆ ಸರ್ಕಾರವನ್ನು ಬೀಳಿಸ್ಬೇಕು ಅಂದರೆ ಸುಮಾರು ನಲವತ್ನಾಲ್ಕು ಶಾಸಕರು ಕಾಂಗ್ರೆಸ್ ಪಕ್ಷವನ್ನು ಬಿಟ್ಟು ಬಿ ಜೆ ಪಿ ಅಥವಾ ಜೆ ಡಿ ಎಸ್ಗೆ ಸೇರ್ಪಡೆ ಆಗಬೇಕು. ಇದು ಸಾಧ್ಯನಾ? ನಲವತ್ನಾಲ್ಕು ಸದಸ್ಯ ಎಮ್ ಎಲ್ ಎಗಳಷ್ಟೇ ಪಕ್ಷಾಂತರ ಮಾಡಿದರೆ ಆ ಒಂದು ಆವಾಗ ಅವರಿಗೆ ಪಕ್ಷಾಂತರ ನಿಷೇಧ ಕಾಯ್ದೆ ಜಾರಿ ಆಗೋದಿಲ್ಲ. ನಲವತ್ನಾಲ್ಕು ಶಾಸಕರ ಬರ್ತಕ್ಕಂಥದ್ದು ಅಷ್ಟು ಸುಲಭನಾ? ಖಂಡಿತವಾಗ್ಲೂ ಇಲ್ಲ. ನಲವತ್ನಾಲ್ಕು ಶಾಸಕರನ್ನು ಸೆಳೀತಕ್ಕಂಥದ್ದು ಖಂಡಿತವಾಗ್ಲೂ ಕಷ್ಟದ ಕೆಲಸನೇ, ಆದರೆ ಅಸಾಧ್ಯವಾದದಂತೂ ಅಲ್ಲ.
ತಾವು ಈಗಾಗಲೇ ನೋಡಿರ್ಬೋದು, ಅನೇಕ ರಾಜ್ಯಗಳಲ್ಲಿ ಬಿ ಜೆ ಪಿ ಆಪರೇಷನನ್ನು ಮಾಡೋದ್ರ ಮೂಲಕ ಅಥವಾ ಅಲ್ಲಿ ಆಡಳಿತದಲ್ಲಿರ್ತಕ್ಕಂಥ ಪಕ್ಷವನ್ನು ಇಬ್ಬಾಗ ಮಾಡೋದ್ರ ಮೂಲಕ ಮಹಾರಾಷ್ಟ್ರದಲ್ಲಿರ್ಬೋದು, ಅದೇ ರೀತಿ ಇನ್ನು ಅನೇಕ ರಾಜ್ಯಗಳಲ್ಲಿ ಅಧಿಕಾರಕ್ಕೆ ಬಂದಿರೋದನ್ನು ನಾವೆಲ್ಲ ಗಮನಿಸಿದ್ವಿ. ಇದೀಗ ಕರ್ನಾಟಕದಲ್ಲೂ ಕೂಡ ಅಂಥದ್ದೇ ಒಂದು ಪ್ರಯತ್ನಕ್ಕೆ ಬಿ ಜೆ ಪಿಯ ಹೈಕಮಾಂಡ್ ಹಾಗೂ ರಾಜ್ಯದ ಬಿ ಜೆ ಪಿ ನಾಯಕರು ಜೆ ಡಿ ಎಸ್ನ ಜೊತೆಗೂಡಿ ಕೈ ಹಾಕಿದ್ದಾರೆ ಅಂತಕ್ಕಂಥ ಅನುಮಾನ ಬರ್ತಾ ಬರ್ತಾ ಇದೆ. ಸುಮಾರು ನಲವತ್ನಾಲ್ಕು ಶಾಸಕರನ್ನ ಸೆಳೀತಕ್ಕಂಥದ್ದು ಕಷ್ಟದ ಕೆಲಸ ಆದ್ರೂ ಕೂಡ ಆ ನಿಟ್ಟಿನಲ್ಲಿ ಬಿ ಜೆ ಪಿ ಹಾಗೂ ಜೆ ಡಿ ಎಸ್ನ ನಾಯಕರು ಜಂಟಿಯಾಗಿ ಕಾರ್ಯಾಚರಣೆಗೆ ಇಳಿದಿರ್ತಕ್ಕಂಥದ್ದಂತೂ ಸತ್ಯ. ಈಗಾಗಲೇ ಕರ್ನಾಟಕ ರಾಜ್ಯ ಸರ್ಕಾರದಲ್ಲಿ ಕಾಂಗ್ರೆಸ್ ಪಕ್ಷದ ಶಾಸಕರು ಹಾಗೂ ಸಚಿವರಲ್ಲಿ ಎಲ್ಲವೂ ಕೂಡ ಸರಿಯಿಲ್ಲ ಅಂತಕ್ಕಂಥ ಭಾವನೆ ಅನೇಕ ಒಂದು ನಿದರ್ಶನಗಳಿಂದ ನಮಗೆ ಸಾಬೀತಾಗಿದೆ. ಇದೀಗ ನಿನ್ನೆ ತಾನೇ ಕಾಂಗ್ರೆಸ್ ಪಕ್ಷದ ಮಾಜಿ ಸಚಿವ ಹಾಗೂ ಹಿರಿಯ ನಾಯಕರ ಬಿ ಶಿವರಾಮ್ ಅವರು ತಮ್ಮದೇ ಸರ್ಕಾರದ ಮೇಲೆ ಫಾರ್ಟಿ ಪರ್ಸೆಂಟ್ಗಿಂತ ಹೆಚ್ಚು ಒಂದು ಲಂಚ ಈ ಒಂದು ಸರ್ಕಾರದಲ್ಲಿ ನಡೀತಾ ಇದೆ ಅಂತಕ್ಕಂಥ ಒಂದು ಆಪಾದನೆಯನ್ನು ಮಾಡಿದ್ದನ್ನು ನಾವೆಲ್ಲ ಗಮನಿಸಿದ್ದೀವಿ. ಅದೇ ರೀತಿ ಡಿ ಕೆ ಶಿವಕುಮಾರ್ ಅವರಿಗೆ ಪರ್ಯಾಯವಾಗಿ ಇನ್ನೂ ಮೂರ್ನಾಲ್ಕು upamukyamantri ಸ್ಥಾನವನ್ನು ಸೃಷ್ಟಿ ಮಾಡಲೇಬೇಕು, ಈ ಸರ್ಕಾರದಲ್ಲಿ ನಮಗೆ upamukyamantri ಸ್ಥಾನವನ್ನು ಕೊಡಲೇಬೇಕು ಅಂತಕ್ಕಂಥ ಒಂದು ಬೇಡಿಕೆಯನ್ನು ಅನೇಕ ಕಾಂಗ್ರೆಸ್ನ ಹಿರಿಯ ನಾಯಕರು ಇಡ್ತಿರ್ತಕ್ಕಂಥದ್ದನ್ನು ಕೂಡ ನಾವು ಗಮನಿಸಿದ್ದೀವಿ. ಹಾಗೆಯೇ ಡಿ ಕಾಂಗ್ರೆಸ್ನಲ್ಲಿರ್ತಕ್ಕಂಥ ಎರಡು ಬಣ ರಾಜಕೀಯ ಕೂಡ ಇದೀಗ ತೀವ್ರ ತಾರಕಕ್ಕೇರಿದ್ದು, ಯಾವ ಸಮಯದಲ್ಲಿ ಬೇಕಾದರೂ ಕೂಡ ಸರ್ಕಾರದಲ್ಲಿ ಯಾವ ರೀತಿಯ ಕಂಪನ ಆಗ್ಬೋದು ಅಂತಕ್ಕಂಥದ್ದನ್ನು ನಾವು ಯಾರೂ ಕೂಡ ಊಹಿಸ್ಕೊಳ್ಳೋಕ್ಕೂ ಸಾಧ್ಯವಾಗ್ತಾ ಇಲ್ಲ. ಅದರಲ್ಲೂ ಕೂಡ ಮೊದಲ ಬಾರಿ ಗೆದ್ದಿರ್ತಕ್ಕಂಥ ಅನೇಕ ಶಾಸಕರು ಪದೇ ಪದೇ ಎಡವಟ್ಟು ಹೇಳಿಕೆಗಳನ್ನು ಕೊಡ್ತಾ ಇರೋದು, ಪ್ರದೀಪ್ ಈಶ್ವರ್ ಅವರು ಇರ್ಬೋದು, ಚನ್ನಗಿರಿಯ ಶಾಸಕ ಶಿವಗಂಗಾ ಬಸವರಾಜ್ ಅವರು ಇರ್ಬೋದು, ಹಾಗೆಯೇ ಇನ್ನೂ ಅನೇಕ ಶಾಸಕರು ತಾವು ಡಿ ಕೆ ಶಿವಕುಮಾರ್ ಅವ್ರನ್ನ ನೇರವಾಗಿ ಬೆಂಬಲಿಸ್ತೀವಿ ಹಾಗೆ ಹೇಗೆ ಅಂತಕ್ಕಂಥ ಮಾತುಗಳನ್ನ ಹೇಳೋದ್ರ ಮೂಲಕ ಪದೇ ಪದೇ ಸರ್ಕಾರಕ್ಕೆ ಮುಜುಗರ ತರ್ತಾ ಇದ್ದಾರೆ. ವಿಷಯ ಇದಲ್ಲ ಸ್ನೇಹಿತರೆ, ನಲವತ್ನಾಲ್ಕು ಶಾಸಕರನ್ನ ಬಿ ಜೆ ಪಿಗೆ ಸೆಳ್ಕೊಂಡು ಬರ್ತಕ್ಕಂಥ ಶಕ್ತಿ ಇರ್ತಕ್ಕಂಥ ನಾಯಕ ಖಂಡಿತವಾಗ್ಲೂ ಕಾಂಗ್ರೆಸ್ನಲ್ಲಿ ಇದ್ದಾರಾ? ಹೌದು, ಇದ್ದಾರೆ ಅಂತಕ್ಕಂಥ ಒಂದು ಮಾಹಿತಿ ಸ್ಪಷ್ಟವಾಗಿ ಇದೀಗ ಬಿ ಜೆ ಪಿ ಮೂಲಗಳಿಂದಲೇ ಲಭ್ಯವಾಗಿದೆ. ಉತ್ತರ ಕರ್ನಾಟಕ ಭಾಗದ ಪ್ರಭಾವಿ ನಾಯಕನೊಬ್ಬ ಈಗಾಗಲೇ ಬಿ ಜೆ ಪಿಯ ಆಫರನ್ನು ಒಪ್ಕೊಂಡು ಸುಮಾರು ಐವತ್ತಕ್ಕಿಂತ ಹೆಚ್ಚು ಶಾಸಕರನ್ನು ಒಗ್ಗೂಡಿಸಿದ್ದಾರೆ ಅಂತಕ್ಕಂಥ ಮಾಹಿತಿ ಇದೀಗ ಲಭ್ಯವಾಗ್ತಾ ಇದೆ.
ಈ ಒಬ್ಬ ನಾಯಕನಿಗೆ ಬಿ ಜೆ ಪಿ ಕೊಟ್ಟಿರ್ತಕ್ಕಂಥ ಬಹುದೊಡ್ಡ ಆಫರ್ ಏನಂದರೆ, ತಾವು ಒಂದು ವೇಳೆ ನಲವತ್ತೈದು ಶಾಸಕರಿಗಿಂತ ಹೆಚ್ಚು ಶಾಸಕರನ್ನು ಕರ್ಕೊಂಡು ಬಿ ಜೆ ಪಿಗೆ ಬಂದದ್ದೇ ಆದರೆ ಮುಂದಿನ ಸರ್ಕಾರ ರಚನೆಯಾಗುವಾಗ ತಾವೇ ಮುಖ್ಯಮಂತ್ರಿ ಸ್ಥಾನವನ್ನು ವಹಿಸ್ಕೊಳ್ಳಿ ಅಂತಕ್ಕಂಥ ಒಂದು ಆಫರನ್ನು ಬಿ ಜೆ ಪಿ ಕೊಟ್ಟಿದೆ ಅಂತಕ್ಕಂಥ ಖಚಿತ ಮಾಹಿತಿ ಇದೀಗ ಲಭ್ಯವಾಗಿದೆ. ಆ ಒಬ್ಬ ಮಹಾನ್ ನಾಯಕ ಈಗಾಗಲೇ ಸುಮಾರು ಐವತ್ತಕ್ಕಿಂತ ಹೆಚ್ಚು ಶಾಸಕರನ್ನು ಸಂಪರ್ಕ ಮಾಡೋದ್ರ ಮೂಲಕ ಸುಮಾರು ಮೂವತ್ತು ಶಾಸಕರು ಆ ನಾಯಕನಿಗೆ ತಾವೇನು ಹೇಳಿದ್ರು ಕೇಳ್ತೀವಿ ಅಂತಕ್ಕಂಥ ಒಂದು ಮನಸ್ಥಿತಿಯಲ್ಲಿರ್ತಕ್ಕಂಥ ಮೂವತ್ತು ಶಾಸಕರ ಒಂದು ಗುಂಪನ್ನು ಈಗಾಗಲೇ ಮಾಡ್ಕೊಂಡಿದ್ದಾರೆ ಅಂತಕ್ಕಂಥ ಮಾಹಿತಿ ಲಭ್ಯವಾಗಿದೆ. ಈ ಒಂದು ನಿಟ್ಟಿನಲ್ಲಿ ಇನ್ನು ಐವತ್ತು ಜನದಲ್ಲಿ ಮೂವತ್ತು ಜನ ತಾವು ಹೇಳ್ದಂಗೆ ಕೇಳ್ತೀವಿ, ನೀವು ಯಾಕೆ ಕ್ಷಣಕ್ಕೆ ರಾಜೀನಾಮೆ ಕೊಟ್ರಿ ಅಂದ್ರೂ ನಾವು ಕೊಡೋಕೆ ರೆಡಿ ಇದ್ದೀವಿ ಅಂತಕ್ಕಂಥ ಒಂದು ಮನಸ್ಥಿತಿಯಲ್ಲಿರ್ತಕ್ಕಂಥ ಮೂವತ್ತು ಶಾಸಕರ ಜೊತೆಗೆ ಇನ್ನು ಡೋಲಾಯಮಾನದಲ್ಲಿರ್ತಕ್ಕಂಥ ಇಪ್ಪತ್ತು ಶಾಸಕರನ್ನು ಕೂಡ ಈ ನಮ್ಮ ಮಹಾನ್ ನಾಯಕ ಸಂಪರ್ಕ ಮಾಡಿದ್ದಾರೆ ಅಂತಕ್ಕಂಥ ಮಾಹಿತಿ ಇದೀಗ ಲಭ್ಯವಾಗಿದೆ. ಈ ಎಲ್ಲ ಬೆಳವಣಿಗೆಯ ನಡುವೆ ಫೆಬ್ರವರಿ ಹದಿನಾರರಂದು ರಾಜ್ಯದ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಮಂಡಿಸ್ತಿರ್ತಕ್ಕಂಥ ಬಜೆಟ್ನ ನಂತರ ರಾಜ್ಯದಲ್ಲಿ ರಾಜಕೀಯ ಧ್ರುವೀಕರಣ ಆಗುತ್ತೆ ಅಂತಕ್ಕಂಥ ಒಂದು ಖಚಿತ ಮಾಹಿತಿ ಇದೀಗ ರಾಜ್ಯದ ರಾಜಕೀಯ ಮೂಲಗಳಿಂದ ಲಭ್ಯವಾಗ್ತಾ ಇದೆ. ಖಂಡಿತವಾಗಲೂ ಇದನ್ನು ಸುಳಿವನ್ನರ್ತಿರ್ತಕ್ಕಂಥ ಮುಖ್ಯಮಂತ್ರಿ ಸಿದ್ದರಾಮಯ್ಯರವರು ನಿನ್ನೆ ತಾನೇ ರಾತ್ರಿ ತಮ್ಮ ಸಚಿವ ಸಂಪುಟದ ಸದಸ್ಯರೊಂದಿಗೆ ಭೋಜನಕೂಟವನ್ನು ಏರ್ಪಡಿಸಿ ಅಲ್ಲಿ ಈ ಎಲ್ಲ ವಿಷಯಗಳ ಚರ್ಚೆಯನ್ನು ಮಾಡಿದ್ದಾರೆ ಅಂತಕ್ಕಂಥ ಮಾಹಿತಿ ಕೂಡ ಲಭ್ಯವಾಗಿದೆ. ಈ ಒಂದು ಬೃಹತ್ ಬಂಡಾಯದ ಖಚಿತವಾದ ಸುಳಿವು ಡಿ ಕೆ ಶಿವಕುಮಾರ್ ಹಾಗೂ ಸಿದ್ದರಾಮಯ್ಯನವರಿಗೆ ತಲುಪಿದೆ ಅಂತಕ್ಕಂಥ ಸ್ಪಷ್ಟ ಮಾಹಿತಿ ಕೂಡ ಇದೆ. ಇದರ ನಿಟ್ಟಿನಲ್ಲಿ ಸಂಪುಟ ಸಭೆಯಲ್ಲಿ ಚರ್ಚಿಸಬಹುದಾಗಿದ್ದಂತಹ ವಿಚಾರಗಳನ್ನು ತನ್ನ ಗೃ ಮನೆಗೆ ಸಚಿವ ಸಂಪುಟದ ಸ ಸದಸ್ಯರನ್ನ ಊಟಕ್ಕೆ ಕರೆಯೋದ್ರ ಮೂಲಕ ರಾಜ್ಯದಲ್ಲಿ ಆಗ್ಬೋದಾದಂಥ ಎಲ್ಲ ಬೆಳವಣಿಗೆಯನ್ನು ಕುರಿತು ನಿನ್ನೆ ರಾತ್ರಿ ಸಿದ್ದರಾಮಯ್ಯನವರು ಚರ್ಚೆ ಮಾಡಿದ್ದಾರೆ ಅಂತಕ್ಕಂಥ ಒಂದು ಮಾಹಿತಿ ಇದೆ. ಈ ನಿಟ್ಟಿನಲ್ಲಿ ಬೃಹತ್ ಸಂಖ್ಯೆಯಲ್ಲಿರ್ತಕ್ಕಂಥ ಕರ್ನಾಟಕದ ಕಾಂಗ್ರೆಸ್ ಸರ್ಕಾರ ಖಂಡಿತವಾಗಲೂ ವಿಭಾಗ ಆಗೋದ್ರ ಮೂಲಕ, ಎರಡು ಭಾಗ ಆದ್ರೂ ಆಗೋದ್ರ ಮೂಲಕ ಸರ್ಕಾರ ಪತನ ಆಗುತ್ತಾ? ಈ ನಿಟ್ಟಿನಲ್ಲಿ ಪ್ರಯತ್ನ ನಡೀತಾ ಇದೆಯಾ? ಎಲ್ಲ ಪ್ರಶ್ನೆಗಳಿಗೆ ಖಂಡಿತವಾಗ್ಲೂ ಇನ್ನೇನು ಇನ್ನೊಂದು ವಾರ ಹತ್ತು ದಿವಸದಲ್ಲಿ ಉತ್ತರ ಸಿಗೋದಿದೆ ಸ್ನೇಹಿತರೆ. ಖಂಡಿತವಾಗಲೂ ಬಿ ಜೆ ಪಿ ಏನು ಆಪರೇಷನ್ ಕಮಲವನ್ನು ಮಾಡೋದ್ರ ಮೂಲಕ ಕಾಂಗ್ರೆಸ್ನ ಸದಸ್ಯರ ಸಂಖ್ಯೆಯನ್ನು ಕಮ್ಮಿ ಮಾಡುತ್ತಾ, ಅಥವಾ ಮಹಾರಾಷ್ಟ್ರದ ಮಾದರಿಯಲ್ಲಿ ಕಾಂಗ್ರೆಸ್ ಪಕ್ಷವನ್ನು ಇಬ್ಬಾಗ ಮಾಡೋದ್ರ ಮೂಲಕ ಒಬ್ಬ ನಾಯಕನ ಕಾಂಗ್ರೆಸ್ ನಾಯಕನ ನೇತೃತ್ವದಲ್ಲಿ ಒಂದು ದೊಡ್ಡ ಗುಂಪು ಬಿ ಜೆ ಪಿಗೆ ಸೇರ್ಪಡೆಯಾಗುತ್ತಾ? ಈ ಎರಡೂ ಸಾಧ್ಯತೆಗಳನ್ನ ಬಿ ಜೆ ಪಿ ನಾಯಕರು ಓಪನ್ ಆಗಿ ಇಟ್ಕೊಂಡಿದ್ದಾರೆ ಅಂತಕ್ಕಂಥ ಮಾಹಿತಿ ಕೂಡ ಲಭ್ಯವಾಗಿದೆ.
ಸಾಧ್ಯವಾದರೆ ಆಪರೇಷನ್ ಕಮಲ ಮಾಡೋದ್ರ ಮೂಲಕ ಕಾಂಗ್ರೆಸ್ನ ಶಾಸಕರನ್ನು ರಾಜೀನಾಮೆ ಕೊಡಿಸಿ ಮರು ಚುನಾವಣೆಯಲ್ಲಿ ಅವ್ರನ್ನ ಗೆಲ್ಲಿಸ್ಕೊಂಡು ಹೊಸ ಸರ್ಕಾರವನ್ನು ರಚನೆ ಮಾಡೋದು. ಅದಾಗಲಿಲ್ವಾ, ಈ ಮಹಾನ್ ನಾಯಕನಿಗೆ ಕೊಟ್ಟಿರ್ತಕ್ಕಂಥ ಆಫರನ್ನೇ ಪರಿಗಣಿಸಿ ಆ ನಾಯಕ ಸುಮಾರು ಐವತ್ತಕ್ಕಿಂತ ಹೆಚ್ಚು ಸಂಖ್ಯೆಯ ಶಾಸಕರನ್ನು ಕಾಂಗ್ರೆಸ್ ಪಕ್ಷದಿಂದ ಹೊರಗೆ ತಗೊಂಡು ಬಂದು ಆ ಮೂಲಕ ಕಾಂಗ್ರೆಸ್ಸನ್ನು ಇಬ್ಬಾಗ ಮಾಡೋದ್ರ ಮೂಲಕ ಆ ಒಂದು ಕಾಂಗ್ರೆಸ್ನಿಂದ ಹೊರಬಂದಂತಹ ಗುಂಪು B J P J D ಎಸ್ನ ಒಂದು ಮೈತ್ರಿಕೂಟದ ಪಕ್ಷಗಳಿಗೆ ಸಪೋರ್ಟ್ ಮಾಡೋದ್ರ ಮೂಲಕ ರಾಜ್ಯದಲ್ಲಿ B J P J D S ನೇತೃತ್ವದ ಸರ್ಕಾರ ಸ್ಥಾಪನೆ ಮಾಡೋದಕ್ಕೆ ಪ್ರಯತ್ನಗಳಂತೂ ನಡೀತಾ ಇದ್ದಾವೆ. ಕಾದ್ ನೋಡೋಣ ಸ್ನೇಹಿತರೆ, ಇನ್ನೇನು ಕೆಲವು ದಿನಗಳಲ್ಲಿ ಈ ಎಲ್ಲ ಪ್ರಶ್ನೆಗಳಿಗೆ ಉತ್ತರ ಸಿಗೋದಿದೆ. ಖಂಡಿತವಾಗಲೂ ಸರ್ಕಾರದ ಪತನ ಮಾಡೋದ್ರ ನಿಟ್ಟಿನಲ್ಲಿ ಬಿ ಜೆ ಪಿ ಹಾಗೂ ಜೆ ಡಿ ಎಸ್ನ ನಾಯಕರು, ಅದರಲ್ಲೂ ಕೂಡ B J P high command ನಾಯಕರು ಅತ್ಯಂತ ಹೆಚ್ಚು ಮುತುವರ್ಜಿ ವಹಿಸಿ ಅಖಾಡಕ್ಕೆ ಇಳಿದಿರೋದಂತೂ ಸ್ಪಷ್ಟ. ಈ ಮೊನ್ನೆ ತಾನೇ ಬಸವರಾಜ ಬೊಮ್ಮಾಯಿ ಅವರು ಕೊಟ್ಟಿರ್ತಕ್ಕಂಥ ಹೇಳಿಕೆಯನ್ನು ನಾವೆಲ್ಲ ನೀವೆಲ್ಲ ಗಮನಿಸಿದ್ದೀರಾ. ಲೋಕಸಭಾ ಚುನಾವಣೆಯ ಮುಗಿದ ಒಂದು ತಿಂಗಳ ನಂತರ ಯಾವುದೇ ಕಾರಣಕ್ಕೂ ಈ ಸರ್ಕಾರ ಇರೋದಿಲ್ಲ, ಪತನ ಆಗುತ್ತೆ ಅಂತಕ್ಕಂಥ ಹೇಳಿಕೆಯನ್ನು ನೀಡಿದರು. ಆದರೆ ರಾಜ್ಯದ ರಾಜಕಾರಣದಲ್ಲಿ ಇತ್ತೀಚೆಗೆ ನಡೀತಿತ್ತ ನಡೀತಾ ಇರ್ತಕ್ಕಂಥ ಬೆಳವಣಿಗೆಯನ್ನು ಗಮನಿಸಿದರೆ ಲೋಕಸಭಾ ಚುನಾವಣೆಯವರೆಗೂ ಕೂಡ ಸಿದ್ದರಾಮಯ್ಯ ನೇತೃತ್ವದ ಸರ್ಕಾರ ಇರುತ್ತೋ ಇಲ್ವೋ ಅಂತಕ್ಕಂಥ ಅನುಮಾನಗಳು ಬರ್ತಾ ಇರ್ತಕ್ಕಂಥ ಸಂದರ್ಭ ಒದಗಿ ಬಂದಿದೆ. ಕಾದ್ ನೋಡೋಣ ಸ್ನೇಹಿತರೆ, ಮುಂದಿನ ದಿನಗಳಲ್ಲಿ ರಾಜ್ಯದ ರಾಜಕೀಯದಲ್ಲಿ ಯಾವ ರೀತಿಯ ಧ್ರುವೀಕರಣ ಉಂಟಾಗುತ್ತೆ, ಸರ್ಕಾರದ ಪತನಕ್ಕೆ ಆ ಒಬ್ಬ ನಾಯಕ ಏನಾದರೂ ಖಂಡಿತವಾಗ್ಲೂ ಪ್ರಯತ್ನ ಮಾಡ್ತಾರಾ, ಆ ಮೂಲಕ ಕಾಂಗ್ರೆಸ್ಸನ್ನು ತೊರೆದು ಬಿ ಜೆ ಪಿ ಬಂದು ಬಿ ಜೆ ಪಿಯಿಂದ ಮುಖ್ಯಮಂತ್ರಿ ಆಗ್ತಾರಾ, ಈ ಎಲ್ಲ ಪ್ರಶ್ನೆಗಳಿಗೆ ಉತ್ತರವನ್ನು ಕಾದು ನೋಡೋಣ. ಇದಿಷ್ಟಾಗಿತ್ತು ಸ್ನೇಹಿತರೆ ನನ್ನ ಇವತ್ತಿನ ವಿಡಿಯೋ. ನಾನು ಕೊಟ್ಟಿರ್ತಕ್ಕಂಥ ಮಾಹಿತಿ ನಿಮ್ಗೆ ಇಷ್ಟ ಆಗಿದ್ರೆ ದಯವಿಟ್ಟು ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನೀವಿನ್ನೂ ನನ್ನ ಇಟ್ಕೆ ಹೇಮಂತ್ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಈಗಲೇ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಬಟನನ್ನು ಕ್ಲಿಕ್ ಮಾಡಿ. ನಮಸ್ತೆ ಸ್ನೇಹಿತರೆ.